ಸ್ನೇಹಿತರೆ ನಮಸ್ಕಾರ. Ten trees film production house YouTube channel ವೀಕ್ಷಕರಿಗೆ ಸ್ವಾಗತ ಮತ್ತು ಸುಸ್ವಾಗತ. ಸ್ನೇಹಿತರೆ, ನಿಮಗೆಲ್ಲ ಗೊತ್ತೈತೆ, Ten Trees Film Production House cinema budget sheet ಯಾವ ತಯಾರು ಮಾಡಬೇಕು, ಸೆನ್ಸಾರ್ ಸ್ಕ್ರಿಪ್ಟ್ ಯಾವ ಥರ ಬರಬೇಕು, ಸ್ಕ್ರಿಪ್ಟ್ ಯಾವ ಥರ ಬರಬೇಕು, ಡೈಲಾಗ್ಸನ್ನು ಯಾವ ರೀತಿ ಬರಬೇಕು, ರಿಜಿಸ್ಟ್ರೇಷನ್ಸ್ ಹೇಗೆ, ರಿಲೀಸ್ ಹೇಗೆ, ಮಾರ್ಕೆಟಿಂಗ್ ಹೇಗೆ, ಇವುಗಳೆಲ್ಲವುಗಳ ಬಗ್ಗೆ ಮಾಹಿತಿಯನ್ನು ನೀಡ್ತಾನೆ ಬರ್ತಾ ಇದೆ. ಅದೇ ರೀತಿ ಇವತ್ತು ನಮ್ಮ ಚಾನಲಲ್ಲಿ ಒಂದು schedule planning, cinema schedule planning ಯಾವ ರೀತಿ ಇರುತ್ತೆ ಅಂತ ನಾವು ಡಿಸ್ಕಷನ್ ಮಾಡೋಣ. ಸ್ನೇಹಿತರೆ, ಏನೂ ಇಲ್ಲ, ಸಿನಿಮಾ ಅನ್ನೋದು ನಾವು ತೆರೆ ಮೇಲೆ ನೋಡ್ತೀವಲ್ವ, ತೆರೆ ಮೇಲೆ ನೋಡುವಾಗ ಒಂದು ಆರ್ಡರ್ ಅಂತ ಇರುತ್ತೆ. ಅಂದರೆ ಫಸ್ಟ್ ಸೀನ್ ಇದು, ಸೆಕೆಂಡ್ ಸೀನ್ ಇದು, ಥರ್ಡ್ ಸೀನ್ ಇದು, ಫೋರ್ತ್ ಸೀನ್ ಇದು, ಈ ರೀತಿ ಆರ್ಡರ್ ಇರುತ್ತೆ. ನಾವು ಸ್ಕ್ರಿಪ್ಟನ್ನು ಬರ್ಕೊಳ್ಳುವಾಗ ಆರ್ಡರ್ ಪ್ರಕಾರನೇ ಬರ್ಕೊಳ್ತೀವಿ. ನಾವು ಸೀನ್ ನಂಬರ್ 1 2 3 ಅಂತ ಬರ್ಕೊಳ್ತೀವಿ. ಈಗ ಒಂದನೇ ಸೀನು ಹೀರೋ ಮನೆ, ಅಲ್ಲೇ ಹೀರೋನ ಇಂಟ್ರಡ್ಯೂಸ್ ಮಾಡ್ತೀವಿ. ಸೆಕೆಂಡ್ ಸೀನು ಒಂದು ಟೆಂಪಲಲ್ಲಿ ಹೀರೋಯಿನ್ ಇಂಟ್ರಡ್ಯೂಸ್ ಮಾಡ್ತೀವಿ. ಮತ್ತು ಹೀರೋ ಮತ್ತು ಇವ್ರ ಫ್ಯಾಮಿಲಿ ಮನೆಯಿಂದ ಟೆಂಪಲ್ಗೆ ಅಂತ ಹೋಗ್ತಾರೆ. ಅಲ್ಲಿ ಆ ಹೀರೋಯಿನ್ ಕಡೆಯವ್ರನ್ನ ಯಾರೋ ರೌಡಿಗಳು ಬಂದು ಅಟ್ಯಾಕ್ ಮಾಡ್ತಾರೆ. ಅವರನ್ನು ಹೀರೋ ಫ್ಯಾಮಿಲಿ ಅವರು ಹೋಗಿ ಕಾಪಾಡ್ತಾರೆ. ಅಲ್ಲಿಂದ ಈ ರೌಡಿಗಳು ಓಡೋದಾಗ ವಿಲನ್ ಮನೆಯಲ್ಲಿ ಹೋಗಿ, ಅಯ್ಯೋ ಅವ್ನು ಯಾರೋ ಬಂದ, ನಮ್ಮನ್ನೆಲ್ಲ ಹೊಡೆದು ಬಿಟ್ಟ, ನಾವು ತಪ್ಸ್ಕೊಂಡು ಬಂದ್ವಿ, ಇಲ್ಲ ಅಂತಂದ್ರೆ ಪ್ರಾಣ ಹೋಗ್ಬಿಡ್ತಾ ಇತ್ತು ಅಂತ ಹೇಳ್ತಾರೆ. ಆವಾಗ ವಿಲನ್ ಹೇಳ್ತಾನೆ, ನಿಮ್ಮ ಕೈಯಲ್ಲಿ ಆಗಲ್ಲ ಕಂಡ್ರು ಅವ್ರನ್ನ ಕೊಲ್ಲಕ್ಕೆ, ನಾನೇ ಹೋಗ್ತೀನಿ ಅಂತೇಳಿ ಅವನು ಮೂವ್ ಆಗ್ತಾನೆ. ಈ ರೀತಿ scene to scene, scene to scene ಹೋಗ್ತಾ ಇರ್ತದೆ. ಈಗ ನೋಡಿ, ನಾನು ಹೇಳಿದೆ ಏನಪ್ಪ ಅಂತಂದರೆ, ಫಸ್ಟ್ ಸೀನ್ ಏನು ಬಂತು, ಹೀರೋ ಮನೆ ಬಂತು, ಸೆಕೆಂಡ್ ಟೆಂಪಲ್ ಬಂತು, ಮೂರನೇದು ಮತ್ತೆ ಈ ಮನೆಯಿಂದ ಹೊರಡ್ತಾರಲ್ವ ಹೀರೋ ಫ್ಯಾಮಿಲಿಯವರು, ಮತ್ತೆ ಮೂರನೇದು ಹೀರೋ ಮನೆಯೇ ಬಂತು, ನಾಲ್ಕನೇದು ಅಲ್ಲಿ ಟೆಂಪಲ್, ಮತ್ತೆ ಅಲ್ಲಿ ಒಂದು ಕ್ಲಾಶ್ ಆಗುವಂಥದ್ದು, ಅಲ್ಲಿ ಪರಿಚಯ ಎಲ್ಲ ಆಗುವಂಥದ್ದು, ಆಗುವಷ್ಟರಲ್ಲಿ ಅಲ್ಲಿ ಒಂದು ಕ್ಲಾಶ್ ಆಗುವಂಥದ್ದು, ಹೀರೋ ಫ್ಯಾಮಿಲಿ ಅವ್ರನ್ನೆಲ್ಲ ಹೊಡೆದು ಅಲ್ಲಿ ಫೈಟ್ ಸೀನ್ ಎಲ್ಲ ಕ್ರಿಯೇಟ್ ಆಗುವಂಥದ್ದು. ಐದನೇದು ವಿಲನ್ ಮನೆಗೆ ರೌಡಿಗಳು ಹೋಗುವಂಥದ್ದು, ಅಲ್ಲಿ ವಿಲನ್ ಮನೆಯಲ್ಲೆಲ್ಲ ಡಿಸ್ಕಷನ್ ನಡೆಯುವಂಥದ್ದು. ಸೊ ಈ ರೀತಿ ನಾವು ತೆರೆ ಮೇಲೆ ಆರ್ಡರ್ ಪ್ರಕಾರ ನೋಡ್ತಾ ಹೋಗ್ತೀವಿ. ಆದರೆ ಚಿತ್ರೀಕರಣ ಮಾಡುವಾಗ ಆರ್ಡರ್ ಪ್ರಕಾರ ಮಾಡೋದೇ ಇಲ್ಲ. ಅದು ಸೀನ್ ಆಗ್ಬೋದು, ಶಾರ್ಟ್ಸ್ ಆಗ್ಬೋದು, ಆರ್ಡರ್ ಪ್ರಕಾರ ಮಾಡೋಕ್ಕಾಗೋದೇ ಇಲ್ಲ. ಆ ರೀತಿ ಆರ್ಡರ್ ಪ್ರಕಾರ ಮಾಡ್ತಾ ಹೋಗ್ಬೇಕು ಅಂತಂದರೆ ತುಂಬ ದಿನಗಳು ಬೇಕಾಗುತ್ತೆ. ಜೊತೆಗೆ ಆ ವರ್ಕರ್ಸ್ಗೆ, ಆ ಲೈಟ್ ಬಾಯ್ಸ್ಗೆ ಪ್ರತಿಯೊಬ್ಬರಿಗೂ ಹೆವಿ ವರ್ಕ್ ಆಗ್ಬಿಡುತ್ತೆ. ಆಮೇಲೆ ಒಂದು ಆರ್ಡರ್ ಪ್ರಕಾರ ಮಾಡ್ಕೊಂಡು ಹೋಗ್ಬೋದು, ಮಾಡ್ಕೊಂಡು ಇದುವರೆಗೂ ಯಾರು ಇಂಡಸ್ಟ್ರಿಲಿ ಆರ್ಡರ್ ಪ್ರಕಾರ ಮಾಡಿಲ್ಲ, ಮಾಡ್ಕೊಂಡು ಹೋಗೋಕ್ಕೂ ಸಾಧ್ಯ ಇಲ್ಲ. ಆರ್ಡರ್ ಪ್ರಕಾರ ಮಾಡ್ತಾ ಹೋದರೆ ನಾವು ವರ್ಕನ್ನು ಮುಗ್ಸೋಕ್ಕಾಗೋದಿಲ್ಲ. ಯಾಕೆ ಅಂತ ಹೇಳ್ತೀನಿ. ಇವಾಗ ಎಕ್ಸಾಂಪಲ್, ಈಗ ಒಂದನೇ ಸೀನ್ ಏನು ಹೇಳಿದೆ, ಹೀರೋ ಮನೆ ಹೇಳಿದೆ.
ಎರಡನೇ ಸೀನು ಟೆಂಪಲ್ ಹೇಳಿದೆ, ಮೂರನೇ ಸೀನ್ ಮತ್ತೆ ಹೀರೋ ಮನೆ ಹೇಳಿದೆ. ಈಗ ಒಂದನೇ ಸೀನ್ಗೋಸ್ಕರ ಈ ಮನೆಯಲ್ಲಿ ಮಾಡಿ ಆರ್ಡರ್ ಪ್ರಕಾರ ಹೋಗಬೇಕು ಅಂತಂದರೆ ಒಂದನೇ ಸೀನ್ ಈ ಮನೆಯಲ್ಲಿ ಮಾಡಿ, ಆಮೇಲೆ ಎಲ್ಲೋ ಒಂದು 5-6 ಕಿಲೋಮೀಟರ್ ದೂರದಲ್ಲೋ, ಒಂದು 20 ಕಿಲೋಮೀಟರ್ದಲ್ಲೋ, ಇಲ್ಲ ಬೇರೆ ಯಾವುದೋ ಒಂದು ಊರಿನಲ್ಲಿರೋ ಒಂದು ಟೆಂಪಲ್ಗೆ ಮತ್ತೆ ಕ್ಯಾಮ್ರಾ ಯೂನಿಟ್ ಟೋಟಲಿ ಎಲ್ಲವನ್ನು ಅಲ್ಲಿಗೆ ತಗೊಂಡೋಗಿ ಅಲ್ಲಿ ಮಾಡಿಕೊಂಡು ಮತ್ತೆ ಅಲ್ಲಿಂದ ಸರಿ ನಾವೆಲ್ಲರೂ ದೇವಾಲಯಕ್ಕೆ ಹೋಗೋಣ ನಡೀರಿ ಅಂತ ಹೇಳ್ಬಿಟ್ಟು ಹೀರೋ ಅವ್ರ ಫ್ಯಾಮಿಲಿಯಲ್ಲಿ ಡಿಸ್ಕಷನ್ ನಡೆಯುತ್ತಲ್ಲ, ಇಲ್ಲೆಲ್ಲ ಕಾರ್ಯಗಳ ಹೊರಡ್ತಾರಲ್ಲ, ಮತ್ತೆ ಹೀರೋ ಅವರ ಮನೆಗೆ ಬಂದು ಮತ್ತೆ ಇಲ್ಲಿ ಶೂಟಿಂಗ್ ಮಾಡಿಕೊಂಡು ಮತ್ತೆ ಟೆಂಪಲ್ಗೆ ಹೋಗಿ ಅಲ್ಲಿ. ಇದು ಆರ್ಡರ್ ಪ್ರಕಾರ ಅಂದರೆ ಈ ರೀತಿ ಯಾರೂ ಮಾಡೋಕ್ಕೆ ಸಾಧ್ಯ ಇಲ್ಲ. ಇದು ಸೀನ್ ವೈಸ್ ಹೇಳ್ತಾ ಇದ್ದೀನಿ, ಆಮೇಲೆ ಶಾರ್ಟ್ ವೈಸ್ ಹೇಳ್ತೀನಿ ನಿಮಗೆ. ಆ ರೀತಿ ಮಾಡಲ್ಲ. ಅದರಿಂದನೇ ಈ ಶೆಡ್ಯೂಲ್ ಪ್ಲಾನಿಂಗ್ ಅಂತ ಕರೀತಾರೆ. ಈ ಶೆಡ್ಯೂಲ್ ಪ್ಲಾನಿಂಗ್ ಅನ್ನೋದು ಯಾವ ರೀತಿ ಇರುತ್ತೆ ಅನ್ನೋದನ್ನ ನಿಮಗೆ ಹೇಳ್ತೀನಿ ನೋಡಿ. ಏನಪ್ಪ ಅಂದರೆ ಶೆಡ್ಯೂಲ್ ಪ್ಲಾನಿಂಗಲ್ಲಿ ಮೇಯ್ನು ಏನೇನು ಬರುತ್ತಪ್ಪ ಅಂದರೆ ಒಂದು ಲೊಕೇಶನ್, ಎರಡನೇದು ಆರ್ಟಿಸ್ಟ್ ಮತ್ತು ಅವರ ಡೇಟ್ಸ್. ಈ ಎರಡು ವೆರಿ ಇಂಪಾರ್ಟೆಂಟು. ಶೆಡ್ಯೂಲ್ ಪ್ಲಾನ್ ಮಾಡ್ಕೊಳ್ಳೋಕ್ಕೆ ಇವೆರಡೇ ಇಂಪಾರ್ಟೆಂಟ್. ಏನಪ್ಪ ಅಂತಂದರೆ ಈಗ ಬೆಂಗಳೂರು ನಮ್ಮ ನಗರದಲ್ಲಿ ಈಗ ಸೀರಿಯಲ್ಗಳು ತುಂಬ ನಡೀತಾ ಇದೆ. ಅದರಿಂದ ಎಲ್ಲ ಮನೆಗಳನ್ನು ಅವರು ತಿಂಗಳುಗಟ್ಟಲೆ ಬಾಡಿಗೆಗೆ ತಗೊಂಡ್ಬಿಟ್ಟಿರ್ತಾರೆ ಸೀರಿಯಲ್ಗೋಸ್ಕರ. ಈಗ ನಮಗೆ ಅದೇ ಥರದ್ದು ಒಂದು ಮನೆ ಬೇಕು, ಆ ಸಿನಿಮಾಗೋಸ್ಕರ ನಾವು ಕೇಳ್ತೀವಿ, ಒಂದಿನ ಕೊಡ್ತಾರೆ, ಓಕೆ ಮಾಡ್ಕೊಳ್ತೀವಿ. ಮತ್ತು ಒಂದು 4-5 ದಿನ ಬಿಟ್ಟು ಮತ್ತೆ ಯಾವುದೋ ಹೀರೋ ಡೇಟ್ ಕೊಡ್ತಾರೆ, ಆ ಡೇಟ್ಗೆ ಆ ಮನೆ ಬೇಕು, ಮತ್ತು ಸೀರಿಯಲ್ ನಡೀತಾ ಇರ್ತದೆ. ಈಗ ಅವ್ರನ್ನ ಇಲ್ಲ ಸರ್ ನಾವು ನಮಗೆ ಬೇಕು ಅನ್ನೋಕ್ಕಿಲ್ಲ, ಮಾಡೋಕ್ಕಿಲ್ಲ. ಹಾಗಾಗಿ ಮತ್ತೆ ಆ ಮನೆ ಯಾವಾಗ ಫ್ರೀ ಆಗುತ್ತೋ ಅವಾಗವರೆಗೂ ಕಾಯಬೇಕು. ಮನೆ ಫ್ರೀ ಆದಾಗ ಆರ್ಟಿಸ್ಟ್ ಡೇಟು, ಹೀರೋದು ಡೇಟ್ ಇಲ್ಲದೆ ಇರ್ಬೋದು. ನೋಡ್ದ ಆರ್ಟಿಸ್ಟ್ ಡೇಟು ಮತ್ತು ಲೊಕೇಶನ್ಗೆ ಇಷ್ಟು ಲಿಂಕ್ ಇರುತ್ತೆ ಅಂತ. ಹಾಗಾಗಿ ಇದನ್ನು ಕಂಪ್ಲೀಟಾಗಿ ಒಂದು ಸಿಂಪಲ್ಲಾಗಿ ನಿಮ್ಗೆ ಅರ್ಥ ಆಗೋ ರೀತಿಯಲ್ಲಿ ನಾನು ಹೇಳ್ತೀನಿ ಕೇಳಿ. ಏನಪ್ಪ ಅಂತಂದರೆ ಫಸ್ಟು ನಾವು ಆರ್ಡರ್ ಪ್ರಕಾರ 1ರಿಂದ ಒಂದು 80 ಸೀನ್ವರೆಗೂ, 70-80 ಸೀನ್ವರೆಗೂ ನಾವು ಬರ್ಕೊಂಡಿತ್ತು ಆರ್ಡರ್ ಪ್ರಕಾರ. ಈಗ ಶೆಡ್ಯೂಲ್ ಯಾವ ಥರ ಮಾಡ್ತೀವಿ ಅಂತಂದರೆ, ಈಗ ಹೀರೋ ಮನೆ ಅಂತ ತಗೊಳ್ತೀವಿ. ಫಸ್ಟು ಒಂದು ಶೀಟಲ್ಲಿ ಬರ್ಕೋಬೇಕು, ಇದೇ ಶೆಡ್ಯೂಲ್ ಪ್ಲಾನಿಂಗ್. ಹೀರೋ ಮನೆ, ಹೀರೋ ಮನೆಯಲ್ಲಿ ಏನೇನು ಸೀನ್ಗಳು ಬರುತ್ತೆ ಫಸ್ಟ್, ಹೀರೋ ಮನೆಯಲ್ಲಿ ಯಾವ್ಯಾವ, ಇವಾಗ 1ರಿಂದ 80 ಸೀನ್ಗೂ ನಂಬರ್ ಹಾಕೊಂಡು ಹೋಗಿರ್ತೀವಲ್ಲ, ಹೀರೋ ಮನೆಯಲ್ಲಿ ಎಷ್ಟೆಷ್ಟನೇ ನಂಬರ್, ಈಗ 1ನೇ ನಂಬರ್ ಬರುತ್ತೆ, ಮತ್ತು 3ನೇ ಸೀನ್ ಬಂತು, ಮತ್ತು 19ನೇ ಸೀನ್ ಬರ್ಬೋದು, 20ನೇ ಸೀನ್ ಬರ್ಬೋದು, 28ನೇ ಸೀನ್ ಬರ್ಬೋದು, 50ನೇ ಸೀನ್ ಬರ್ಬೋದು, 63 ಸೀನ್ ಬರ್ಬೋದು, 70ನೇ ಸೀನ್ ಬರ್ಬೋದು, 82 ಬರ್ಬೋದು. ಅಕಸ್ಮಾತ್ ಇದ್ದರೆ, ಕಾಲ್ಪನಿಕ ಹೇಳ್ತಾ ಇದ್ದೀನಿ ಅಷ್ಟೇ. ಈಗ ಹೀರೋ ಮನೆ ಅಂದಾಗ ಆ ಸೀನ್ ನಂಬರ್ಗಳೆಲ್ಲ ಬರ್ಕೊಂಬಿಡ್ಬೇಕು, ಸೀನ್ ನಂಬರ್ಗಳು, ಮತ್ತು ಅವುಗಳಲ್ಲಿ ಡೇ ಎಷ್ಟು, ನೈಟ್ ಎಷ್ಟು, ಮತ್ತು ಇಲ್ಲಿ ಆ ಹೀರೋ ಮನೆ, ಆ ಮನೆಯಲ್ಲಿ ಅದು ಹೀರೋ ಮನೆ, ಹೀರೋ ತಂದೆ ತಾಯಿ ಪೇರೆಂಟ್ಸ್ ಅವರೆಲ್ಲ ಇರ್ತಾರಲ್ಲ ಆ ಮನೆ. ಈಗ ಅಲ್ಲಿ ಕಾಂಬಿನೇಷನ್ ಆರ್ಟಿಸ್ಟ್ ಯಾರ್ಯಾರು ಇರ್ತಾರೆ, ವಿಲನ್ ಇರ್ತಾರ, ಹೀರೋಯಿನ್ ಅವ್ರ ಫ್ಯಾಮ್ಲಿನೂ ಇರ್ತಾರ, ಯಾರ್ಯಾರು ಕಾಂಬಿನೇಷನ್ ಜೊತೆ ಸೇರ್ತಾರೆ, ಇವೆಲ್ಲವನ್ನು ಮೆನ್ಷನ್ ಮಾಡ್ಕೋಬೇಕು. ಹೀರೋ ಮನೆದು ಒಂದು ಸಪ್ರೇಟ್ ಇಟ್ವಿ. ಈಗ ಹೀರೋಯಿನ್ ಮನೆ, ಹೀರೋ ಮನೆದು ಬರೋದ ತಕ್ಷಣ ನಾವೇನು ಮಾಡ್ತೀವಿ, ಆ ಸೀನ್ ನಂಬರ್ ಎಲ್ಲ ಹಾಕಿರ್ತೀವಿ, ಅವೆಲ್ಲ ಒಂದು ಬಂಚ್ ತೆಗೆದು ಇಟ್ಕೊಂಡ್ಬಿಡ್ಬೇಕು ಪಕ್ಕಕ್ಕೆ.
ಹಾಗೆ ನೆಕ್ಸ್ಟ್ ಹೀರೋಯಿನ್ ಮನೆ. ಇಲ್ಲಿ ಹೀರೋಯಿನ್ ಮನೆ ಅಂದಾಗ ಅವ್ರ ಮನೆಯಲ್ಲಿ ಎಷ್ಟು ಸೀನ್ಗಳು ಬರುತ್ತೆ, ಯಾರ್ಯಾರು ಆರ್ಟಿಸ್ಟ್ ಬರ್ತಾರೆ, ಎಲ್ಲ ಟೋಟಲ್ ಡೀಟೇಲ್ ಎಲ್ಲ ಮೆನ್ಷನ್ ಮಾಡಬೇಕು. ಆ ಒಂದು ಪೇಪರ್ ಜೊತೆಗೆ ಆ ಮನೆಯಲ್ಲಿ ನಡೆಯೋ ಸೀನ್ಗಳೆಲ್ಲ ಪಕ್ಕಕ್ಕೆ ತೆಗೆದಿಟ್ಕೋಬೇಕು. ನೆಕ್ಸ್ಟ್ ಒಂದು ಟೆಂಪಲ್, ಆ ಟೆಂಪಲಲ್ಲಿ ಯಾರ್ಯಾರು ಬರ್ತಾರೆ ಅವೆಲ್ಲ ಸಪ್ರೇಟ್. ಈ ರೀತಿ ನಾವು ಶೆಡ್ಯೂಲ್ ಬ್ರೇಕ್ ಡೌನ್ ಚಾರ್ಟ್ ಅಂತ ಮಾಡ್ಕೊಳ್ಳೋವಾಗ ಒಂದು ಸಿನಿಮಾ 1ರಿಂದ 80 ಸೀನ್ ಇರೋ ಈ ಸಿನಿಮಾದಲ್ಲಿ ಟೋಟಲ್ ಎಷ್ಟು ಲೊಕೇಶನ್ಸ್ ಬರ್ತವೆ, ಯಾವ್ಯಾವ ಲೊಕೇಶನಲ್ಲಿ ಎಷ್ಟೆಷ್ಟು ಸೀನ್ಸ್ ಇದೆ, ಫಸ್ಟ್ ಎಲ್ಲ ಸ್ಕ್ರಿಪ್ಟ್ ರೆಡಿ ಆಗಿರುತ್ತಲ್ವ. ಈಗ ಆ ಲೊಕೇಶನ್ ವೈಸ್ ಬಂಡ್ಲು ಬಂಡ್ಲು ತೆಗೆದು ಪಕ್ಕಕ್ಕೆ ಇಟ್ಬಿಡಿ. ಟೆಂಪಲ್ ಬರುತ್ತೆ, ಹಾಸ್ಪಿಟಲ್ ಬರುತ್ತೆ, ಕೋರ್ಟ್ ಬರುತ್ತೆ, ಪೊಲೀಸ್ ಸ್ಟೇಷನ್ ಬರುತ್ತೆ, ಕಾಲೇಜ್ ಬರುತ್ತೆ, ಹೀರೋ ಮನೆ ಬರುತ್ತೆ, ಹೀರೋಯಿನ್ ಮನೆ ಬರುತ್ತೆ, ವಿಲನ್ ಮನೆ ಬರುತ್ತೆ, ಬಸ್ ಸ್ಟ್ಯಾಂಡ್ ಬರುತ್ತೆ, ರೋಡ್ಗಳು ಬರುತ್ತೆ, ನಾನಾ ವಿಧವಾದ ರೀತಿಯಲ್ಲಿ ಲೊಕೇಶನ್ಸ್ ಬರ್ಬೋದು. ಇವೆಲ್ಲ ಸಪ್ರೇಟ್ ಸಪ್ರೇಟ್ ತೆಗೆದು ಇಟ್ಬಿಡಿ. ಈಗ ನಮಗೆ ಈ ಲೊಕೇಶನ್ ಹೀರೋ ಮನೆ ಅಂದಾಗ ಅಲ್ಲಿ ಎಷ್ಟು ಸೀನ್ಗಳಿದೆ, ಯಾರ್ಯಾರು ಆರ್ಟಿಸ್ಟ್ ಬೇಕು, ಹೀರೋಯಿನ್ ಮನೆ ಅಂದಾಗ ಎಷ್ಟು ಸೀನು, ಟೆಂಪಲ್ ಅಂದಾಗ ಎಷ್ಟು ಸೀನು, ಯಾರ್ಯಾರು ಆರ್ಟಿಸ್ಟ್ ಬೇಕು, ಎಲ್ಲ ಕ್ಲಾರಿಟಿ ಸಿಕ್ಕಂಗಾಗುತ್ತೆ. ಈಗ ಶೆಡ್ಯೂಲ್ ಪ್ಲಾನ್ ಮಾಡ್ಕೋಬೋದು. ಏನಪ್ಪ ಅಂತಂದರೆ ಒಂದು ಶೆಡ್ಯೂಲ್ ಈಗ ಸುಮಾರು ಒಂದು 16 ಸೀನ್ ಇದೆ ಅಂದ್ಕೊಳ್ಳಿ ಹೀರೋ ಮನೆಯಲ್ಲಿ. ಒಂದು ದಿನಕ್ಕೆ 2 ಸೀನು 3 ಸೀನ್ ಮಾಡ್ತಾರೆ, ಇಲ್ಲ ಒಬ್ಬೊಬ್ರು ಒಂದೇ ಸೀನ್ ಮಾಡ್ತಾರೆ, ಒಬ್ಬೊಬ್ರು 10 ಸೀನ್ ಮಾಡೋರು ಇದ್ದಾರೆ. ಒಂದು 16 ಸೀನಕ್ಕೆ ಎಕ್ಸಾಂಪಲ್ ಒಂದು 4 ದಿನ ಮಾಡ್ತಾರೆ ಅಂದ್ಕೊಳ್ಳಿ ಯಾವುದೋ ಒಬ್ಬ ಡೈರೆಕ್ಟ್ರು. ಎಲ್ಲರೂ ಹಂಗೆ ಮಾಡೋದಿಲ್ಲ, ಸುಮಾರು 10 ಸೀನ್ ಮಾಡೋ ಡೈರೆಕ್ಟರ್ಗಳು ಇದ್ದಾರೆ, ಫಾಸ್ಟಾಗಿ ವರ್ಕ್ ಮಾಡೋಂಥವ್ರು ಇದ್ದಾರೆ, ಇಲ್ಲ ಒಂದೇ ಸೀನ್ ಮಾಡೋರು ಇದ್ದಾರೆ. ಅದು ನಮಗೆ ಬೇಡ ಇಲ್ಲಿ. ಈಗ ಈ 16 ಸೀನ್ ಇದೆ ಅಂದ್ಕೊಳ್ಳಿ ಹೀರೋ ಮನೆಯಲ್ಲಿ, ಒಂದು 4-4 ಸೀನ್ ಮಾಡ್ತೀವಿ. ಅಲ್ಲಿಗೆ ಮನೆ ಎಷ್ಟು ದಿನ ಬೇಕು? 4 ದಿನ ಬೇಕು. ಈ 4 ದಿನ ನಾವೇನು ಮಾಡ್ತೀವಿ, ಆ ಮನೆಯನ್ನು ರೆಂಟಿಗೆ ತಗೊಳ್ತೀವಿ. ಈ 4 ದಿನದಲ್ಲಿ ಆ ಮನೆಯಲ್ಲಿ ಯಾರ್ಯಾರು ಬೇಕು ಆರ್ಟಿಸ್ಟ್ಗಳು ಎಲ್ಲರೂ ಡೇಟ್ಸ್ಗಳನ್ನು ಅಡ್ಜಸ್ಟ್ ಮಾಡ್ಕೋಬೇಕು. ಫಸ್ಟ್ ಆಫ್ ಆಲ್ ಎಲ್ಲರೂ ಡೇಟ್ಸ್ಗಳನ್ನು ಅಡ್ಜಸ್ಟ್ ಮಾಡಿಕೊಂಡು ಆ ಡೇಟ್ಗಳಿಗೆ ಆ ಮನೆಯಲ್ಲಿ ಒಂದು ಶೆಡ್ಯೂಲ್, ಆ 4 ಡೇಸ್ ಶೆಡ್ಯೂಲನ್ನು ಪ್ಲಾನ್ ಮಾಡ್ಕೋಬೇಕು. ಆ ಮನೆಯಲ್ಲಿ ಟೋಟಲ್ ಎಲ್ಲವನ್ನು ಮುಗಿಸ್ಕೊಂಡ್ಬಿಡ್ಬೇಕು. ಈ 16 ಸೀನ್ ಅಲ್ಲಿಗೆ ಮುಗಿದೋಯ್ತು, ಎತ್ತಿ ಪಕ್ಕಕ್ಕೆ ಇಡ್ತೀವಿ. ನೆಕ್ಸ್ಟ್ ಟೆಂಪಲ್ ಇದೆ ಅಂದ್ಕೊಳ್ಳಿ. ಆ ಟೆಂಪಲ್ ಬಂಡಲ್ ಸಪ್ರೇಟ್ ತೆಗೆದಿಟ್ಟಿರ್ತೀವಲ್ಲ, ಅಲ್ಲಿ ಒಂದು 2 3 ಒಂದು 4 5 ಸೀನ್ ಇರುತ್ತೆ, ಅಲ್ಲಿಗೆ ಹೋಗಿ ಅಲ್ಲಿ ಮಾಡಿ ಅಲ್ಲಿ ಯಾರ್ಯಾರು ಬರ್ತಾರೆ ಅದು ಮುಗಿಸ್ಕೋಬೇಕು. ಅಲ್ಲಿಂದ ಒಂದು ಫಾರೆಸ್ಟ್ ಇಲ್ಲ ಕಾಲೇಜು, ಈ ರೀತಿ ನಾವು ಶೆಡ್ಯೂಲ್ ಪ್ಲಾನಿಂಗ್ ಮಾಡ್ಕೋಬೇಕು. ಈಗ ಒಂದು ಶೆಡ್ಯೂಲನ್ನು ನಾವೇನು ಮಾಡ್ತೀವಿ, 1 ವೀಕ್ ಶೆಡ್ಯೂಲ್ ಇಲ್ಲ 10 ಡೇಸ್ ಶೆಡ್ಯೂಲ್ ಪ್ಲಾನ್ ಮಾಡ್ತೀವಿ. ಈ 10 ಡೇಸಲ್ಲಿ ಏನೇನು ಮಾಡಬೇಕಂದ್ರೆ, ಈಗ ಹೀರೋ ಮನೆಯಲ್ಲಿ ಒಂದು 16 ಸೀನೆ ಇದು, ಪ್ಲಸ್ ಆ ಟೆಂಪಲಲ್ಲಿ ಹೀರೋಯಿನ್ ಫ್ಯಾಮಿಲಿನೂ ಬೇಕಲ್ವಾ, ಇದು ಮತ್ತು ಅದು ಆ ಟೆಂಪಲ್ ಮತ್ತು ಮನೆಯದು ಈ ಶೆಡ್ಯೂಲಲ್ಲಿ ಸೀನ್ಗಳನ್ನು ಮಾಡ್ಕೊತೀವಿ. ಈ ರೀತಿ ಸೀನ್ ವೈಸು ಆರ್ಟಿಸ್ಟ್ ಡೇಟ್ಸನ್ನು ಫಿಕ್ಸ್ ಮಾಡಿಕೊಂಡು ಸೀನ್ ವೈಸು ನಾವು ಶೆಡ್ಯೂಲನ್ನು ಪ್ಲಾನ್ ಮಾಡ್ಕೊಂಡ್ವಿ.
ನೆಕ್ಸ್ಟ್ ಈಗ ಶಾರ್ಟ್ ವೈಸ್ ಹೇಳ್ತೀನಿ ನೋಡಿ, ಒಂದೇ ಆರ್ಡರ್ ಪ್ರಕಾರ ಮಾಡೋಕ್ಕೆ ಆಗಲ್ಲ ಅಂತ ಹೇಳಿ ಹೇಳಿದ್ನಲ್ಲ, ಹಾಗೆ ಇಲ್ಲಿ ನೋಡಿ, ಈ ಮನೆಯಲ್ಲಿ 16 ಸೀನ್ ನಾವು ಮಾಡ್ಬಿಡ್ತೀವಿ. ಹಾಗೆ ಟೆಂಪಲಲ್ಲಿ ಒಂದು 4-5 ಸೀನ್ ಇರುತ್ತೆ, ಅದು ಮಾಡ್ಬಿಡ್ತೀವಿ. ಆಮೇಲೆ ಕಾಲೇಜ್ ಒಂದು 10 ಸೀನ್ ಇರುತ್ತೆ, ಮಾಡ್ಬಿಡ್ತೀವಿ. ವಿಲನ್ ಹೌಸ್ನಲ್ಲಿ ಒಂದು 5 ಸೀನ್ ಇರುತ್ತೆ, ಮಾಡ್ಬಿಡ್ತೀವಿ. ಈಗ ಎಡಿಟಿಂಗ್ ಹತ್ರ ಹೋದಾಗ ನಾವು ಫಸ್ಟ್ ಸೀನ್ ಯಾವುದು, ಸೆಕೆಂಡ್ ಸೀನ್ ಯಾವುದು, ಥರ್ಡ್ ಸೀನ್, ಇಲ್ಲಿ ಆರ್ಡರ್ ಪ್ರಕಾರ ನಾವು ಫಸ್ಟು ಸ್ಟಾರ್ಟಿಂಗ್ 1 to 80 scene ಮಾಡಿರ್ತೀವಲ್ವ, ಆರ್ಡರ್ ಪ್ರಕಾರ ಆವಾಗ ಅವಳನ್ನ editor scene to scene ಜೋಡಿಸ್ಕೊಂಡು ಹೋಗ್ತಾನೆ. ಆವಾಗ ನೀವು ಫಸ್ಟ್ ಸ್ಟಾರ್ಟಿಂಗ್ ಏನು ಅಂದ್ಕೊಂಡು ಕಥೆಯನ್ನು ರೆಡಿ ಮಾಡಿ ಸ್ಕ್ರಿಪ್ಟ್ ರೆಡಿ ಮಾಡಿರ್ತೀರೋ ಆರ್ಡರ್ ಅಲ್ಲಿ ಬಂದುಬಿಡುತ್ತೆ. ಯಾಕೆ ಇದನ್ನು ಮಾಡ್ತೀವಿ ಅಂತಂದರೆ, ನಾನು ಫಸ್ಟ್ ಸ್ಟಾರ್ಟಿಂಗ್ ಹೇಳಿದ್ನಲ್ಲ, ಇಲ್ಲೊಂದು ಸೀನ್ ಮಾಡಿ ಮತ್ತೆ ಟೆಂಪಲ್ಗೆ ಹೋಗಿ ಮತ್ತೆ ಅಲ್ಲಿಂದ ಇಲ್ಲಿಗೆ ಬಂದು ಈ ಓಡಾಟ ಇಲ್ಲದೆ ಒಂದು ಜಾಗಕ್ಕೆ ಹೋದಾಗ ಅಲ್ಲಿ ಏನೇನಿದೆಯೋ ಅಲ್ಲವನ್ನು ಮುಗಿಸ್ಕೊಳ್ತೀವಿ ನಾವು. ಈ ರೀತಿ ಮಾಡೋದನ್ನೇ ಶೆಡ್ಯೂಲ್ ಬ್ರೇಕ್ ಡೌನ್ ಅಂತ ಕರಿತೀವಿ. ಅದೇ ರೀತಿ ಶಾರ್ಟ್ಸ್ ಬ್ರೇಕ್ ಡೌನ್ ಸಮೇತ, ಇದು ಈ ಸಬ್ಜೆಕ್ಟಿಗೆ ಬರೋದಿಲ್ಲ, ಆದರೂ ಹೇಳ್ತೀನಿ, ಆರ್ಡರ್ ಪ್ರಕಾರ ಸಿನಿಮಾ ಮಾಡೋಕ್ಕಾಗೋದಿಲ್ಲ ಅಂತ ಹೇಳಿದ್ನಲ್ಲ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಈಗ ಒಂದು ಶಾರ್ಟ್, ಈಗ ನಾನಿಲ್ಲಿದ್ದೀನಿ, ನನ್ನ ಆಪೋಸಿಟ್ ಇನ್ನೊಬ್ಬರು ಆರ್ಟಿಸ್ಟ್ ಇದ್ದಾರೆ. ಈಗ ನಮ್ಮಿಬ್ಬರ ಮಧ್ಯೆ ಡಿಸ್ಕಷನ್ ಏನೋ ಒಂದು, ಏನು ಸರ್ ಚೆನ್ನಾಗಿದ್ದೀರಾ ಅಂತ ಅವ್ರು ನಾನು ಕೇಳ್ತಾ, ಹಾಂ ಚೆನ್ನಾಗಿದ್ದೀನಿ ಅಂತ ನಾನು ಹೇಳಬೇಕು. ಈಗ ನಾನು ಹೇಳುವಾಗ ನನ್ನ ಕ್ಲೋಸ್ ಶಾಟ್ ಬೇಕು. ಕ್ಯಾಮ್ರಾ ಎಲ್ಲಿರುತ್ತೆ? ಅವರ ಪೊಸಿಷನಲ್ಲಿ ಕ್ಯಾಮ್ರಾ ಇರುತ್ತೆ. ಆಗ ಲೈಟಿಂಗ್ ಎಲ್ಲ ಎಲ್ಲಿ ಬರಬೇಕು? ನನಗೆ ಆಪೋಸಿಟ್, ನನ್ನ ಫೇಸ್ಗೆ ಲೈಟ್ ಬರಬೇಕು. ಕ್ಯಾಮ್ರಾ ಸಮೇತ ಅಲ್ಲಿರುತ್ತೆ, ಕ್ಯಾಮ್ರಾ ಹಿಂದೆ ಲೈಟ್ಸ್ ಇರುತ್ತೆ. ಈಗ ನನ್ನ ಡೈಲಾಗ್, ಚೆನ್ನಾಗಿದ್ದೀನಿ ಸರ್, ಆಯ್ತು, ಮನೆಯಲ್ಲೆಲ್ಲ ಹೇಗಿದ್ದಾರೆ ಅಂತ ಕೇಳ್ತಾರೆ. ಓ ಎಲ್ಲ ಆರಾಮಿದ್ದಾರೆ ಸರ್. ನೋಡಿ, ಫಸ್ಟು ಡೈಲಾಗ್ ಅವ್ರದ್ದೇ, ಹಲೋ ಸರ್ ಹೇಗಿದ್ದೀರಾ ಅಂತ. ಎರಡನೇದು ನಾನು ಚೆನ್ನಾಗಿದ್ದೀನಿ ಸರ್ ಅಂತ ನಾನು ಹೇಳಿದೆ. ಮೂರನೇದಾಗಿ ಮನೆಯಲ್ಲೆಲ್ಲ ಹೇಗಿದ್ದಾರೆ ಅಂತ ಅವರಂದರು. ಓ ಅವರು ಚೆನ್ನಾಗಿದ್ದಾರೆ ಸರ್ ಅಂತ ನಾನು ಹೇಳಿದೆ. ಈ 4 ಡೈಲಾಗ್ ಬಗ್ಗೆ ತಿಳ್ಕೊಳ್ಳೋಣ ಫಸ್ಟ್. ಈಗ ಫಸ್ಟ್ ಡೈಲಾಗು ಅವ್ರದ್ದು ಹೇಳುವಾಗ ಲೈಟು ಎಲ್ಲ ಎಲ್ಲಿರಬೇಕು, ಕ್ಯಾಮ್ರಾ ಎಲ್ಲಿರಬೇಕು, ನನ್ನ ಪೊಸಿಷನ್ನಲ್ಲಿ ಇಲ್ಲ ನನ್ನ ಸಜೆಷನಲ್ಲಿ ಇರಬೇಕು, ಲೈಟ್ಸ್ ಎಲ್ಲ ನನ್ನ ಹಿಂದೆ ಇರಬೇಕು. ಎಲ್ಲವನ್ನ ತೆಗೆದು ಈ ಕಡೆ ಇಟ್ಕೋಬೇಕು. ಅವ್ರ ಡೈಲಾಗ್ ಮುಗಿಯುತ್ತೆ. ಮತ್ತೆ ಹೋ ನಾನು ಚೆನ್ನಾಗಿದ್ದೀನಿ ಸರ್ ಅಂತ ನಾನು ಹೇಳಿದ್ದಾಗ ಮತ್ತೆ ಲೈಟ್ಸು ಕ್ಯಾಮ್ರಾ ಎಲ್ಲ ಆ ಸೈಡ್ಗೆ ಹೋಗಬೇಕು, ಅವರ ಪೊಸಿಷನಲ್ಲಿ ಕ್ಯಾಮ್ರಾ ಇಟ್ಟು ನನ್ನ ಕ್ಲೋಸನ್ನು ತೆಗಿಬೇಕು. ಆಯಿತಾ? ಈಗ ಆ ಥರ ಪ್ರತಿ ಶಾಟ್ಗೂ ಆ ಲೈಟು ಕ್ಯಾಮ್ರಾಗಳನ್ನು ಈ ಕಡೆ ಶಿಫ್ಟ್ ಮಾಡಿ ಮತ್ತೆ ಇವುಗಳನ್ನೆಲ್ಲ ಆ ಕಡೆ ಶಿಫ್ಟ್ ಮಾಡಿ ಮಾಡ್ತಾ ಹೋಗ್ತಾದ್ರೆ ಎಷ್ಟು ಟೈಮ್ ಹಿಡಿಸುತ್ತೆ ಹೇಳಿ? ಪಾಪ ಇವರು ಲೈಟ್ ಮ್ಯಾನ್ಗಳಿಗೂ ಅಷ್ಟೊಂದು ಭಾರವಾದ ಲೈಟ್ಗಳನ್ನು ಹೊತ್ತು ಪಕ್ಕಕ್ಕೆ ಆ ಕಡೆ ಈ ಕಡೆ ಸರಿಸಿ ಅವ್ರಿಗೂ ಕಷ್ಟ, ಟ್ರಾಲಿ ಟ್ರಾಕು ಕ್ರೇನು ಹಾಕ್ಕೊಳ್ಳೋಕೆ ಅದು ಕಷ್ಟ, ಒಂದು ಟೈಮ್ ವೇಸ್ಟು, ಸ್ಪೀಡಾಗಿ ವರ್ಕ್ ನಡೆಯೋದಿಲ್ಲ, ಮಾಡೋಕ್ಕೂ ಆಗೋದಿಲ್ಲ. ಅದರಿಂದ ನಾವೇನು ಮಾಡ್ತೀವಿ ಅಂತಂದರೆ, ನನ್ನ ಡೈಲಾಗ್ಸ್ ಏನೇನಿದೆಯೋ ಎಲ್ಲವನ್ನು, ಓ ಚೆನ್ನಾಗಿದ್ದೀನಿ ಸರ್, ಓ ಮನೆಯಲ್ಲಿ ಅವರು ಚೆನ್ನಾಗಿದ್ದಾರೆ ಸರ್, ಹೌದಾ ಸರ್, ಹಾಂ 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 ಸರಿ ಸರ್, ಈ ಥರ ಏನೇನಿದೆಯೋ ಅವೆಲ್ಲವನ್ನು ಅವ್ರ ಪೊಸಿಷನ್ನು ಮತ್ತು ಅವರ ಸಜೆಷನ್ ಇಟ್ಕೊಂಡು ಆ ಕಡೆಯೇ ಲೈಟ್ಸ್ ಎಲ್ಲ ಇರೋದ್ರಿಂದ ಎಲ್ಲವನ್ನು ನಾನು ಏನೇನು ಮಾತಾಡಬೇಕು ಎಲ್ಲವನ್ನು ತೆಗೆದುಬಿಡ್ತೀವಿ. ಮತ್ತು ಲೈಟ್ಗಳನ್ನು ಈ ಕಡೆಗೆ ಇಟ್ಕೊಂಡು ಅವ್ರು ಏನೇನು ಮಾತಾಡಬೇಕು ಎಲ್ಲವನ್ನು ತೆಗೆದುಬಿಡ್ತೀವಿ.
ಆನಂತರ ಬರೀ ಕ್ಲೋಸ್ಗಳು ಕ್ಲೋಸ್ಗಳೇ ಇದ್ದರೆ ಚೆನ್ನಾಗಿರಲ್ವಲ್ಲ, ಒಂದು ಮಾಸ್ಟ್ರು ಬೇಕಲ್ವ. ಹಾಗಾಗಿ ಕ್ಯಾಮ್ರಾ ಆ ಕಡೆ ಬಲಗಡೆ ಅಥವಾ ಎಡಗಡೆ ಕ್ಯಾಮ್ರಾ ಇಟ್ಟು ಆ ಇಬ್ಬರು ಕಾಣಿಸೋ ಥರ ಲೈಟಿಂಗ್ ಸೆಟನ್ನು ಈ ಕಡೆ ಹಾಕಿ ನಾವು ಮಾಡ್ತೀವಿ. ಮತ್ತು ಆ ಸಜೆಷನ್ ನನ್ನ ಶೋಲ್ಡರ್ ಆಫ್ the ಇದು ಇಟ್ಕೊಂಡು ಒಂದು ಶಾಟನ್ನು ತೆಗಿತೀವಿ. ಸೊ ಈ ರೀತಿ ಯಾರು ಆರ್ಟಿಸ್ಟ್ ಇರ್ತಾರೆ ಅವರಿಗೆ ಬೆಳಕೆಲ್ಲ ಏನಾದರೂ ಬೇಕಾದಾಗ ಕ್ಯಾಮ್ರಾ ಹಿಂದ್ಗಡೆ ಲೈಟ್ಸ್ ಇರೋದ್ರಿಂದ ಫಸ್ಟು ನಮ್ಮ ನಮ್ಮ ಪಾರ್ಟ್ ಏನೇನಿತ್ತು ಟೋಟಲನ್ನು ಮುಗಿಸ್ಕೊಳ್ತೀವಿ. ಎಡಿಟಿಂಗ್ ಟೇಬಲ್ನಲ್ಲಿ ಎಡಿಟರ್ ಕೆಲಸ ಅದೇ, ಜೋಡಣೆ. ಏನಪ್ಪ ಅಂತಂದರೆ ಯಾರಾದ ಮೇಲೆ ಯಾರ್ದು, ಯಾರ್ದಾದ್ಮೇಲೆ ಯಾರ್ದು, ಮಾಸ್ಟರ್ ಶಾಟ್ ಯಾವ ಇಬ್ಬರು ಟೂ ಶಾಟ್ ಯಾವಾಗ ಹಾಕಬೇಕು, ಕ್ಲೋಸ್ಗಳು ಯಾವಾಗ ಹಾಕಬೇಕು, ಸಜೆಷನ್ ಯಾವಾಗ ಹಾಕಬೇಕು. ಅವರು ಏನೋ ಹೌದು ಸರ್ ನಮ್ಮ ಮನೇಲಿ ಹಿಂಗೆ ಆಗೋಯ್ತು ಸರ್ ಅದು ಇದು ಅಂತ ಹೇಳುವಾಗ ಅವರು ಒಂದು ರಿಯಾಕ್ಷನ್, ಹೌದಾ ಹಾಂ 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 ಹಾಗೆಲ್ಲ ನೋಡ್ತಾರಲ್ಲ, ಆ ರಿಯಾಕ್ಷನ್ಸು ಕ್ಲೋಸ್ ಎಲ್ಲ ಬೇಕು, ಅದೆಲ್ಲ ಸಪ್ರೇಟ್ ಸಪ್ರೇಟ್ ಒಂದೇ ಸರಿ ಅವ್ರದ್ದು ಪೋರ್ಷನ್ ತೆಗೆಯುವಾಗ ಅವ್ರದ್ದು ಮತ್ತು ನನ್ನ ಪೋರ್ಷನ್ ತೆಗೆಯುವಾಗ ಇದು ಹೀಗೆ ಮಾಡ್ಕೊತೀವಿ. ಎಡಿಟಿಂಗ್ನಲ್ಲಿ ಜೋಡಣೆ ಮಾಡ್ಕೊಂಡು ಹೋಗ್ತೀವಿ. ಈ ರೀತಿ ಸೀನ್ ಆಗಲಿ ಶಾರ್ಟ್ ಆಗಲಿ ಯಾವುದು ಆರ್ಡರ್ ಪ್ರಕಾರ ಮಾಡೋಕ್ಕಾಗೋದಿಲ್ಲ. ಆದ್ದರಿಂದನೇ ಟೋಟಲ್ ಈ ರೀತಿ ಪ್ಲಾನಿಂಗ್ ಮಾಡ್ಕೊತಾರೆ. ಸ್ಕ್ರಿಪ್ಟಲ್ಲೇ ಶಾರ್ಟ್ ಡಿವೈಡ್ ಅಂತ ಮಾಡ್ಕೊತಾರೆ. ಯಾವುದು ಕ್ಲೋಸು, ಯಾವುದು ಮಿಡ್ಡು, ಟೂ ಶಾರ್ಟ್ ಯಾವುದು, ಯಾವ ಡೈಲಾಗಿಗೆ ಟೂ ಶಾರ್ಟ್ ಬೇಕು ಎಲ್ಲವನ್ನು ಮಾಡಿಕೊಂಡಾಗ ಎಡಿಟಿಂಗಲ್ಲಿ ಅವೆಲ್ಲ ಇದು ಮಾಡ್ತೀವಿ. ಇದನ್ನೇ ಬ್ರೇಕ್ ಡೌನ್ ಅಂತ ಕರೀತಾರೆ. ಈ ಬ್ರೇಕ್ ಡೌನ್ ಬಗ್ಗೆ ಎಲ್ಲ ಆಲ್ರೆಡಿ ಒಂದು ವಿಡಿಯೋ ಮಾಡಿದ್ದೀನಿ, ಮೋಸ್ಟ್ಲಿ ತೆಲುಗಲ್ಲಿ ಏನಾದರೂ ಮಾಡಿದ್ದೀನಿ ನಾನು, ಕನ್ನಡದಲ್ಲಿ ಮತ್ತೊಂದು ಈ ಬ್ರೇಕ್ ಡೌನ್ ಬಗ್ಗೆ ಒಂದು ಖಚಿತವಾಗ್ಲೂ ವಿಡಿಯೋ ಮಾಡ್ತೀನಿ. ಆವಾಗ ನಿಮಗೆ ಸಂಪೂರ್ಣವಾಗಿ ಅರ್ಥ ಆಗ್ಬಿಡುತ್ತೆ. ಅದು ಒಂದು ಚಾರ್ಟ್, ಒಂದು ಡ್ರಾಯಿಂಗ್ ಸಮೇತ ಮಾಡಿ ನಾನು ನಿಮ್ಗೆ ಒಂದು ವಿಡಿಯೋ ಮಾಡಿ ತೋರಿಸ್ತೀನಿ. ಇದು ಅರ್ಥ ಆಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಹಾಗೆ ಈ ವಿಡಿಯೋನ ಶೇರ್ ಮಾಡಿ. ನಿಮ್ಮ ಒಂದು ಅಮೂಲ್ಯವಾದ ಅತ್ಯಮೂಲ್ಯವಾದ ಒಂದು ಕಾಮೆಂಟ್ ಸಮೇತ ಬೇಕು ಅಂತೇಳಿ ಆಸೆ ಪಡ್ತಾ ನಿಮ್ಮ.